ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ಮಹಿಳೆಯರು ನನಗೆ ಫೋನ್ ಮಾಡಿ ಒಂದು ನೋವನ್ನು, ಒಂದು ಸಂಕಟವನ್ನು ಹೇಳ್ಕೊತಾ ಇದ್ದಾರೆ. ಅದೇನು ಅಂತಂದರೆ, ಸರ್, ನಮ್ಮ ಮಗಳಿಗೆ ಮದುವೆ ಮಾಡಬೇಕು ಅಂತ ಬಹಳ ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ, ಹಣಕಾಸನ್ನು ಕೂಡ ನಾವು ತಯಾರು ಮಾಡಿ ಇಟ್ಕೊಂಡಿದ್ದೀವಿ. ಮಗಳು ಇಂಜಿನಿಯರಿಂಗ್ ಮಾಡಿದಾಳೆ, ಒಳ್ಳೆ ಕಂಪನಿಯಲ್ಲೂ ಕೆಲಸದಲ್ಲಿದ್ದಾಳೆ, ಒಳ್ಳೆಯ ಸಂಬಳವನ್ನು ಕೂಡ ತಗೋತಾ ಇದ್ದಾಳೆ. ಆದರೆ ಅವಳಿಗೆ ಹೊಂದುವಂತಹ ಸಂಬಂಧಗಳು ಯಾಕೋ ಕೂಡಿ ಬರ್ತಾ ಇಲ್ಲ. ಮಗಳಿಗೆ ಮದುವೆ ಮಾಡೋದೇ ಒಂದು ದೊಡ್ಡ ಚಿಂತೆ ಆಗೋಗಿದೆ. ದಯವಿಟ್ಟು ನಮಗೆ ಮಗಳಿಗೆ ಬೇಗ ವಿವಾಹ ಯೋಗ ಕೂಡಿ ಬರೋದಕ್ಕೆ ಯಾವುದಾದ್ರೂ ಒಂದು ಪೂಜೆ ಅಥವಾ ವ್ರತವನ್ನ ತಿಳಿಸ್ಕೊಡಿ ಅಂತ ಹೆಣ್ಣು ಮಕ್ಕಳ ತಾಯಂದ್ರು ನನಗೆ ಕೇಳ್ತಾ ಇದ್ರೆ, ಇದೇ ಸಮಸ್ಯೆಯನ್ನ ಗಂಡು ಮಕ್ಕಳ ತಾಯಂದ್ರು ಕೂಡ ನನಗೆ ಕೇಳ್ಕೊತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮಕ್ಕಳಿಗೆ ಬೇಗ ವಿವಾಹ ಯೋಗ ಕೂಡಿ ಬರಬೇಕು ಅಂದ್ರೆ ಒಂದು ವಿಶೇಷವಾದಂಥ ಸೇವೆಯನ್ನ ಮಾಡೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ನೋಡಿ, ಮುಂದಿನ ತಿಂಗಳು ಅಂದ್ರೆ ಜುಲೈ ತಿಂಗಳ 10ನೇ ತಾರೀಕು ಗುರುವಾರ ಗುರುಪೂರ್ಣಿಮೆ ಇದೆ.
ಗುರುಪೂರ್ಣಿಮೆಯ ದಿವಸ ನೀವು ನಿಮ್ಮ ಮಕ್ಕಳನ್ನ MANTRALAYAಕ್ಕೆ ಕರೆದುಕೊಂಡು ಹೋಗಿ ಈಗ ನಾನು ಹೇಳುವಂತಹ ಎರಡು ಸೇವೆಯನ್ನ MANTRALAYAದಲ್ಲಿ ನೀವು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಬಂಧ ಕೂಡಿ ಬರುತ್ತೆ, ವಿವಾಹ ಯೋಗ ಬೇಗ ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಈ MANTRALAYAದಲ್ಲಿ ನೀವು ಮಾಡಬೇಕಾದಂತಹ ಈ ಎರಡು ವಿಶೇಷವಾದಂಥ ಸೇವೆಗಳು ಯಾವುದು ಅಂತಂದ್ರೆ, ಮೊದಲನೆಯದಾಗಿ ನೋಡಿ, 10ನೇ ತಾರೀಕು ಗುರುವಾರ ಗುರುಪೂರ್ಣಿಮೆ ಇದೆ. ನೀವು 9ನೇ ತಾರೀಕೆ MANTRALAYAಕ್ಕೆ ಹೋಗಿ ಉಳ್ಕೋಬೇಕು. ಮಾರನೆಯ ದಿವಸ ಅಂದ್ರೆ ಗುರುಪೂರ್ಣಿಮೆಯ ದಿವಸ RAGHAVENDRA ಸ್ವಾಮಿಗಳ ದರ್ಶನವನ್ನ ಮಾಡಿ ರಾಯರಿಗೆ ಹೆಜ್ಜೆ ನಮಸ್ಕಾರ, ಅದು 51 ಪ್ರದಕ್ಷಿಣೆ ಮಾಡಬೇಕು. ಅಂದ್ರೆ ಹೆಜ್ಜೆ ಹಾಕ್ತಾ ನೀವು ರಾಯರ ಬೃಂದಾವನಕ್ಕೆ ಏನು ಪ್ರದಕ್ಷಿಣೆ ಮಾಡ್ತೀರಲ್ಲ, ಅದು 51 ಸಲ ಹೆಜ್ಜೆಯ ಪ್ರದಕ್ಷಿಣೆ ನಮಸ್ಕಾರವನ್ನ ಮಾಡಿ RAGHAVENDRA ಸ್ವಾಮಿಗಳ ದರ್ಶನವನ್ನ ಗುರುಪೂರ್ಣಿಮೆಯ ದಿವಸ ನೀವು ಮಾಡಬೇಕು. ಅದರ ಜೊತೆಗೆ ನೋಡಿ, ಗುರುಪೂರ್ಣಿಮೆಯ ದಿವಸ ವಿಶೇಷ ಏನು ಅಂತಂದ್ರೆ, RAGHAVENDRA ಸ್ವಾಮಿಗಳ ಸನ್ನಿಧಿಯಲ್ಲಿ ಲಕ್ಷಾಂತರ ಜನ ಭಕ್ತರು ಬಂದು ರಾಯರ ಪ್ರಸಾದವನ್ನ ಸ್ವೀಕರಿಸ್ತಾರೆ. ಗುರುಪೂರ್ಣಿಮೆಯ ದಿವಸ ನೀವು ಮಾಡುವಂತಹ ಆ ಧಾನ್ಯದ ಸಮರ್ಪಣೆ ರಾಯರಿಗೆ ಏನಿದೆ ಅದು ನಿಮಗೆ ವಿವಾಹ ಯೋಗ ಬೇಗ ಕೂಡಿ ಬರೋದಕ್ಕೆ ನಿಮಗೆ ರಾಯರ ಅನುಗ್ರಹ ಆಗುತ್ತೆ. ಹಾಗಾದ್ರೆ ಗುರುಪೂರ್ಣಿಮೆಯ ದಿವಸ ನೀವು ರಾಯರ ಸನ್ನಿಧಾನದಲ್ಲಿ ಏನೇನು ಧಾನ್ಯಗಳನ್ನ ಕೊಡಬೇಕು ಅಂತಂದ್ರೆ, ಒಂದು 10 kg ಅಥವಾ 25 kgಯಷ್ಟು ಅಕ್ಕಿಯನ್ನ ಕೊಡಬಹುದು. 10ರಿಂದ 25 kgಯಷ್ಟು ತೊಗರಿ ಬೇಳೆಯನ್ನು ಕೊಡಬಹುದು. ಹಾಗೆಯೇ 10ರಿಂದ 15 kgಯಷ್ಟು ಬೆಲ್ಲವನ್ನು ಕೊಡಬಹುದು. ಈ ಮೂರೂ ಧಾನ್ಯಗಳನ್ನು ನೀವು RAGHAVENDRA ಸ್ವಾಮಿಗಳ ಸನ್ನಿಧಿಯಲ್ಲಿ ರಾಯರಿಗೆ ಅದನ್ನ ಸಮರ್ಪಣೆ ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ವಿವಾಹ ಯೋಗ ಬೇಗ ಕೂಡಿ ಬರುತ್ತೆ. RAGHAVENDRA ಸ್ವಾಮಿಗಳಿಗೆ ಧಾನ್ಯಗಳನ್ನ ಸಮರ್ಪಣೆ ಮಾಡಿದ ನಂತರ RAGHAVENDRA ಸ್ವಾಮಿಗಳ ಮಠದಲ್ಲೇ ಇರುವಂತಹ ಮಂಚಾಲಮ್ಮ ತಾಯಿಗೆ ನೀವು ವಿಶೇಷವಾದಂಥ ಒಂದು ಬಾಗಿನವನ್ನ ಸಮರ್ಪಣೆ ಮಾಡಬೇಕು. ಅದಕ್ಕೆ ವಿವಾಹ ಬಾಗಿನ ಸೇವೆ ಅಂತ ಕರಿತೀವಿ. ವಿವಾಹ ಬಾಗಿನ ಸೇವೆ ಅಂತಂದ್ರೆ ಏನು ಅನ್ನೋದನ್ನ ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಗುರುಪೂರ್ಣಿಮೆಯ ದಿವಸ ನೀವು ಮಂಚಾಲಮ್ಮ ತಾಯಿಗೆ ಸಮರ್ಪಣೆ ಮಾಡುವಂತಹ ವಿಶೇಷವಾದಂಥ ವಿವಾಹ ಬಾಗಿನಕ್ಕೆ ನೀವು ಹೇಗೆ ತಯಾರು ಮಾಡಬೇಕು ಅಂದರೆ, ನೋಡಿ ಇಲ್ಲಿ ಒಂದು ಜೊತೆ ಮೊರದ ಬಾಗಿನ ಇದೆ. ಇದು ಹೊಸ ಮೊರದ ಬಾಗಿನ. ದೇವರಿಗೆ ಸಮರ್ಪಣೆ ಮಾಡುವಾಗ ಮತ್ತೆ ಯಾರಿಗೆ ದಾನ ಕೊಡುವಾಗ ನೀವು ಹೊಸತನ್ನೇ ಕೊಡಬೇಕು. ಮನೆಯಲ್ಲಿರುವಂಥ ಹಳೆಯ ಮೊರದ ಬಾಗಿನವನ್ನು ಕೊಡಬಾರ್ದು. ಈ ರೀತಿ ಹೊಸ ಮೊರದ ಬಾಗಿನವನ್ನು ತಗೊಂಡು ಅದಕ್ಕೆ ಎರಡೂ ಭಾಗದಲ್ಲಿ ಈ ರೀತಿ ಅರಿಶಿನವನ್ನು ಹಚ್ಚಬೇಕು. ಜೊತೆಗೆ 5 ಭಾಗಗಳಲ್ಲಿ ಕುಂಕುಮವನ್ನು ಇಡಬೇಕು, ಮಧ್ಯದಲ್ಲಿ ಕೇಸರಿಯನ್ನು ಇಡಬೇಕು, ಚಂದ್ರ ಅಂತಾರಲ್ಲ ಅದನ್ನು ಇಡಬೇಕು. ಇದರ ಒಳಭಾಗದಲ್ಲಿರುವಂತಹ ಮರಕ್ಕೂ ಕೂಡ ನೀವು ಇದೇ ರೀತಿಯಲ್ಲೇ ಅಲಂಕಾರ ಮಾಡಬೇಕು. ಅರಿಶಿಣ ಮತ್ತು ಕುಂಕುಮ, ಅರಿಶಿಣವನ್ನು ಹೀಗೆ ಹಚ್ಚಬೇಕು, 5 ಭಾಗಗಳಲ್ಲಿ ಕುಂಕುಮವನ್ನು ಇಡಬೇಕು. ಅಂದರೆ ನೀವು ಗೌರಿ ಪೂಜೆ, ಗೌರಿ ಹಬ್ಬ ಸಂದರ್ಭದಲ್ಲಿ ಗೌರಿ ಪೂಜೆಗೆ ಬಾಗಿನವನ್ನು ಹೇಗೆ ತಯಾರು ಮಾಡ್ತೀರಲ್ಲ ಅದೇ ರೀತಿಯಲ್ಲೇ ಇದನ್ನು ಕೂಡ ನೀವು ತಯಾರು ಮಾಡ್ಕೋಬೇಕು. ಇಲ್ಲಿ ವಿಶೇಷ ಏನು ಅಂತಂದರೆ, ನಾವು ಮಂಚಾಲಮ್ಮ ತಾಯಿಗೆ ವಿವಾಹಕ್ಕೆ ಸಂಬಂಧಪಟ್ಟ ಹಾಗೆ ಬಾಗಿನವನ್ನು ತಯಾರು ಮಾಡ್ತಾ ಇರೋದ್ರಿಂದ ಇಲ್ಲಿ ಹೆಚ್ಚು ಮಂಗಳ ದ್ರವ್ಯಗಳು ಇದೆ. ಹೀಗಾಗಿ ಏನೇನು ಮಂಗಳ ದ್ರವ್ಯಗಳನ್ನು ನೀವು ಇಡಬೇಕು ಅನ್ನೋದನ್ನು ನಾನಿವಾಗ ತೋರಿಸ್ತೀನಿ, ಗಮನ ಇಟ್ಟು ನೋಡ್ಕೊಳ್ಳಿ. ಮೊದಲನೇದಾಗಿ ನಾವು 2 ವೀಳ್ಯದೆಲೆ, 2 ಅಡಿಕೆ ಮತ್ತು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದಕ್ಷಿಣೆಯನ್ನು ಇಟ್ಟು ಅದನ್ನು ಈ ಭಾಗದಲ್ಲಿ ಇಡಬೇಕು. ಮೊರದ ಬಲಭಾಗದಲ್ಲಿ ಅದನ್ನು ಮೊದಲು ಇಡಬೇಕು. ಇದಾದ ಮೇಲೆ ಇದರ ಮೇಲೆ ಒಂದು ತೆಂಗಿನಕಾಯಿಯನ್ನು ಇಡಬೇಕು. ತೆಂಗಿನಕಾಯಿ ಕೂಡ ಇದೇ ದಿಕ್ಕಿನಲ್ಲಿ ಹೀಗೆ ಇರಬೇಕು. ಒಂದು ನೀವು ಗಮನ ಇಟ್ಕೊಳ್ಳಿ, ತೆಂಗಿನಕಾಯಿಯನ್ನು ಇಡುವಾಗ ಅದು ನೀರಿರುವಂಥ ತೆಂಗಿನಕಾಯಿ ಆಗಿರಬೇಕು, ಒಡೆದೋಗಿರಬಾರ್ದು. ಅಂತಹ ತೆಂಗಿನಕಾಯಿಯನ್ನು ಆಯ್ಕೆ ಮಾಡ್ಕೊಳ್ಳಿ. ಇದರ ಜೊತೆಗೆ 2 ಬಾಳೆಯ ಹಣ್ಣುಗಳನ್ನು ನೀವು ಇಡಬೇಕು. ತೆಂಗಿನಕಾಯಿಯ ಪಕ್ಕದಲ್ಲಿ ಹೀಗೆ ಇಟ್ಕೊಳ್ಳಿ. ಈಗ ಆ ಧಾನ್ಯಗಳನ್ನು ಏನು ಮೊರದ ಬಾಗಿನ ಕೊಡುವಾಗ ನಾವು ಇಡ್ತೀವಿ, ಆ ಧಾನ್ಯಗಳನ್ನು ಇಡಬೇಕು. ಮೊದಲನೇದಾಗಿ ತೊಗರಿಬೇಳೆ, ಒಂದು ಪ್ಯಾಕೆಟಲ್ಲಿ ತೊಗರಿಬೇಳೆನ ಪ್ಯಾಕ್ ಮಾಡಿ ಇಟ್ಕೊಂಡಿರಿ, ಅದನ್ನು ಇಲ್ಲಿ ಇಟ್ಕೊಳ್ಳಿ. ಈಗ ಕಡಲೆಬೇಳೆ ಇಡೋಣ. ಒಂದು ಪ್ಯಾಕೆಟ್ನಷ್ಟು ಕಡಲೆಬೇಳೆಯನ್ನು ಹೀಗೆ ಇಟ್ಕೊಳ್ಳಿ. ಒಂದು ಪ್ಯಾಕೆಟ್ನಲ್ಲಿ ಅಕ್ಕಿಯನ್ನು ಪ್ಯಾಕ್ ಮಾಡಿರಿ. ಅಕ್ಕಿ ಸ್ವಲ್ಪ ಹೆಚ್ಚಿರಲಿ, ಯಾಕೆಂದರೆ ಬಾಗಿನದಲ್ಲಿ ನೀವು ಏನು ಧಾನ್ಯಗಳನ್ನು ಇಡ್ತೀರಿ ಅದು ಒಂದು ದಿನಕ್ಕೆ ಒಬ್ಬ ವ್ಯಕ್ತಿಗೆ ಊಟಕ್ಕೆ ಆಗುವಷ್ಟು ಅದು ಧಾನ್ಯ ಆಗಿರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ದಾನ ಕೊಡುವಾಗ ಯಾವಾಗಲೂ ನಾವು ನಮ್ಗೆ ಎಷ್ಟು ಶಕ್ತಿ ಇದೆಯೋ ಅದನ್ನು ಮೀರಿ ಕೊಡುವಂಥ ಪ್ರಯತ್ನವನ್ನು ನಾವು ಮಾಡಬೇಕು. ಆಗ ಭಗವಂತನ ಅನುಗ್ರಹ ಬೇಗ ಆಗುತ್ತೆ. ಇಲ್ಲಿ ಅಕ್ಕಿಯನ್ನು ಹೀಗೆ ಇಟ್ಕೊಳ್ಳಿ. ಇದಾದ ಮೇಲೆ ರವೆಯನ್ನು ಕೂಡ ಒಂದು ಪ್ಯಾಕಲ್ಲಿ ಪ್ಯಾಕ್ ಮಾಡಿ ಇಟ್ಕೊಳ್ಳಿ, ಅದನ್ನು ಹೀಗೆ ಇಟ್ಕೊಳ್ಳಿ ಇದ್ರ ಮೇಲೆ. ಈಗ ಉದ್ದಿನ ಬೇಳೆ ಒಂದು ಪ್ಯಾಕೆಟ್ನಲ್ಲಿ ಉದ್ದಿನ ಬೇಳೆಯನ್ನು ಪ್ಯಾಕ್ ಮಾಡಿಡಿ, ಅದನ್ನು ಕೂಡ ಇಲ್ಲಿ ಇಟ್ಕೊಳ್ಳೋದು. ಕೊನೆಯದಾಗಿ ಹೆಸರು ಬೇಳೆಯನ್ನು ಕೂಡ ನೀವು ಒಂದು ಪ್ಯಾಕೆಟ್ನಲ್ಲಿ ಪ್ಯಾಕ್ ಮಾಡಿ ಹೀಗೆ ಇಟ್ಕೊಳ್ಳಿ. ತೆಂಗಿನಕಾಯಿ, ಬಾಳೆಹಣ್ಣು, ಧಾನ್ಯಗಳನ್ನು ಇಟ್ಟಾಯಿತು. ಈಗ ಬೆಲ್ಲದ ಅಚ್ಚು ಒಂದು ಕವರ್ ಒಳಗಡೆ ಹಾಕಿ ಅದನ್ನು ಕೂಡ ಇದರ ಮೇಲೆ ಹೀಗೆ ಇಟ್ಕೊಳ್ಳಿ. ಈಗ ನಾವು ಮಂಚಾಲಮ್ಮ ತಾಯಿಗೆ ಮದುವೆಗೆ ಸಂಬಂಧಪಟ್ಟಂತಹ ಬಾಗಿನವನ್ನು ನಾವು ಅರ್ಪಣೆ ಮಾಡ್ತಾ ಇರೋದ್ರಿಂದ ದೇವಿಗೆ ಒಂದು ಹೊಸತಾದಂತಹ ಸೀರೆಯನ್ನು ನೀವು ಇಡಬೇಕಾಗತ್ತೆ. ಬಾಗಿನದ ಒಳಗಡೆ, ಮೊರದ ಬಾಗಿನದ ಒಳಗೆ ಒಂದು ಹೊಸತಾದಂತಹ ಸೀರೆ, ಅದು ನಿಮ್ಮ ಶಕ್ತಿ ಮೀರಿ, ಯಾಕೆಂದರೆ ನಾವು ದೇವರಿಗೆ ಕೊಡುವಾಗ ಒಳ್ಳೆಯ ಸೀರೆಯನ್ನು ಕೊಟ್ಟರೆ ಒಳ್ಳೆಯ ಫಲ ನಮಗೆ ಸಿಗುತ್ತೆ. ಹೊಸ ಸೀರೆ, ಮನೆಯಲ್ಲಿರುವಂತಹ ಯಾವುದೋ ಒಂದು ಸೀರೆ, ತಂದಿರುವಂತಹ ಸೀರೆಯನ್ನು ಕೊಡಬೇಡಿ. ಅಂಗಡಿಯಿಂದ ಹೊಸ ಸೀರೆ ತಗೊಂಡು ಬನ್ನಿ. ಆ ಸೀರೆಯನ್ನು ಈ ಮೊರದ ಬಾಗಿನದಲ್ಲಿ ಇಡಿ. ಇದರ ಜೊತೆಗೆ ಒಂದು ಬ್ಲೌಸ್ ಪೀಸ್ನು ಕೂಡ ನೀವು ಇಲ್ಲಿಡಬೇಕಾಗತ್ತೆ. ಈ ಥರದಲ್ಲಿ ಇಟ್ಕೊಳ್ಳಿ. ಇದಾದ ಮೇಲೆ ನಾವು ಮಂಗಳ ದ್ರವ್ಯಗಳನ್ನು ಒಂದೊಂದಾಗಿ ಇಡಬೇಕು. ಮಂಗಳ ದ್ರವ್ಯಗಳಲ್ಲಿ ಮೊದಲನೇದಾಗಿ ಬಳೆ ಬಿಚ್ಚೋಲೆಯ ಸೆಟ್ ಸಿಗುತ್ತಲ್ಲ ನಿಮಗೆ, ಪೂಜೆ ಮಾರಾಟ ಮಾಡುವಂಥ ಸ್ಥಳಗಳಲ್ಲಿ ಪೂಜೆ ಸಾಮಗ್ರಿಗಳನ್ನು ಮಾರಾಟ ಮಾಡ್ತಾರಲ್ಲ, ಅಲ್ಲಿ ಸಿಗತ್ತೆ ಇದು. ಇದನ್ನು ಈ ಭಾಗದಲ್ಲಿ ಇಡಿ, ಬಲಭಾಗದಲ್ಲಿ ಹೀಗಿಟ್ಕೊಳ್ಳಿ. ಇದಾದ ಮೇಲೆ ನೀವು ಮಂಗಳ ದ್ರವ್ಯಗಳಲ್ಲಿ ಮೊದಲನೇದಾಗಿ ಹಸಿರು ಬಳೆ ಒಂದು ಡಜನ್ ಆದರೆ 1 ಡಜನ್ನು, ಅಥವಾ 2 ಡಜನ್ ಆದರೆ 2 ಡಜನ್ನು, ಅಥವಾ ಅರ್ಧ ಡಜನ್ನು ಆಗುತ್ತೆ. ಅಂದರೆ ನಿಮ್ಮ ಶಕ್ತಿಗೆ ಎಷ್ಟು ಆಗುತ್ತೋ ಅಷ್ಟು ಬಳೆಯನ್ನು ಇದರಲ್ಲಿ ಹೀಗೆ ಇಟ್ಕೊಳ್ಳಿ, ಇದರ ಮೇಲೆ ಇಟ್ಕೊಳ್ಳಿ. ಈಗ ನೀವು ಮದುವೆಗೆ ಸಂಬಂಧಪಟ್ಟಂತೆ ಈ ಬಾಗಿನವನ್ನು ತಯಾರು ಮಾಡ್ತಾ ಇರೋದ್ರಿಂದ ಒಂದು ಅರಿಶಿನದ ಕೊಂಬಿಗೆ ದಾರವನ್ನು ಕಟ್ಟಿ ಆ ದಾರಕ್ಕೆ ಅರಿಶಿನವನ್ನು ಹಚ್ಚಿ ಈ ರೀತಿಯಲ್ಲಿ ತಯಾರು ಮಾಡಿ ಇಟ್ಕೊಂಡಿರಿ. ಅದನ್ನು ಇದರ ಮೇಲೆ ಹೀಗೆ ಇಡಬೇಕು. ಹೀಗಿಟ್ಕೊಳ್ಳಿ. ಅರಿಶಿನದ ಕೊಂಬನ್ನು ತಯಾರು ಮಾಡಿ ಹೀಗಿಟ್ಕೊಳ್ಳಿ. ಒಂದು ವೇಳೆ ನಿಮಗೆ ಏನಾದರೂ ನಾವು ಪರವಾಗಿಲ್ಲಪ್ಪ, ನಾವು ಶಕ್ತಿ ಇದೆ, ನಾವು ದೇವರಿಗೆ ಚಿನ್ನದ ಮಾಂಗಲ್ಯವನ್ನೇ ನಾವು ಕೊಡ್ತೀವಿ, ನಮಗಷ್ಟು ಶಕ್ತಿ ಇದೆ ಅಂತಂದರೆ ಅಂಗಡಿಯಿಂದ ಒಂದು ಚಿನ್ನದ ಮಾಂಗಲ್ಯವನ್ನು ತಗೊಂಡು ಬಂದು ಅದಕ್ಕೆ ಕರಿಮಣಿ ಸರವನ್ನು ಪೋಣಿಸಿ ಅದನ್ನು ಇದರ ಮೇಲೆ ನೀವು ಇಡಬಹುದು. ದೇವರಿಗೆ ಮತ್ತು ದೇವಸ್ಥಾನದಲ್ಲಿ ನೀವು ಚಿನ್ನವನ್ನು ಶಕ್ತಿ ಇದ್ದಾಗ ಸಮರ್ಪಣೆ ಮಾಡಿದ್ರೆ ಅದರ ಫಲ ನಿಮಗೆ ಬಹಳ ಬೇಗ ಸಿಗುತ್ತೆ. ಇದನ್ನು ಹಿರಿಯರು ಹೇಳ್ತಾರೆ. ಆದ್ದರಿಂದ ಚಿನ್ನದ ನೀವು ಮಾಂಗಲ್ಯ ಇಡೋದಾದರೆ ಚಿನ್ನದ ಮಾಂಗಲ್ಯ ಇಡಿ. ಶಕ್ತಿ ಇಲ್ಲದವರು ಅರಿಶಿಣದ ಕೊಂಬಿಗೆ ದಾರವನ್ನು ಕಟ್ಟಿ ಈ ರೀತಿಯಲ್ಲಿ ಇಡೋದು. ಈಗ ಮದುವೆಗೆ ಸಂಬಂಧಪಟ್ಟಂಥ ಮತ್ತೊಂದು ವಿಶೇಷವಾದಂಥ ಮಂಗಳ ದ್ರವ್ಯ ಅಂತಂದರೆ ಅದು ಕಾಲುಂಗುರ. ಹೆಣ್ಣು ಮಕ್ಕಳಿಗೆ ಮದುವೆ ಸಂದರ್ಭದಲ್ಲಿ ಕಾಲುಂಗುರ ಇಡ್ತಾರಲ್ವ, 5 ಎಳೆಯ ಕಾಲುಂಗುರ ಆಗಬೇಕು. ನೋಡಿ, ಈ ರೀತಿಯಲ್ಲಿ 5 ಎಳೆಯ ಕಾಲುಂಗುರವನ್ನು ತಗೊಂಡು ಬನ್ನಿ, ಅದನ್ನು ಇದರ ಮೇಲೆ ಇಡಬೇಕು. ಈಗ ಅರಿಶಿನ ಮತ್ತು ಕುಂಕುಮ, ಮೊದಲನೇದಾಗಿ ಅರಿಶಿನವನ್ನು ಇಡಬೇಕು, ಇದ್ರ ಮೇಲೆ ಇಟ್ಕೊಳ್ಳಿ ಅರಿಶಿನವನ್ನು. ಕುಂಕುಮ ಒಂದು ಪ್ಯಾಕೆಟ್ನಲ್ಲಿ ಕುಂಕುಮ ತಂದು ಇಟ್ಕೊಂಡಿರಿ, ಕುಂಕುಮವನ್ನು ಕೂಡ ನೀವು ಇದರ ಮೇಲೆ ಮರದ ಬಾಗಿನದಲ್ಲಿ ಹೀಗೆ ಇಟ್ಕೊಳ್ಳಿ. ಕೊನೆಯದಾಗಿ ತಾಯಿಗೆ ಹೂವನ್ನು ಸಮರ್ಪಣೆ ಮಾಡಬೇಕು. ಎಲ್ಲವೂ ಕೂಡ ಹೆಣ್ಣು ಮಕ್ಕಳ ಆ ಒಂದು ವಿವಾಹ ಸಂದರ್ಭದಲ್ಲಿ ಬಳಸುವಂತಹ ಮಂಗಳ ದ್ರವ್ಯಗಳನ್ನು ನೀವು ತಾಯಿಗೆ ಸಮರ್ಪಣೆ ಮಾಡ್ತಾ ಇದ್ದೀರಾ. ಅಂದರೆ ಬೇಗ ಮಕ್ಕಳಿಗೆ ಕಂಕಣ ಬಲ ಕೂಡಿ ಬರಲಿ ಅಂತ ಒಂದು ಮೊಳದಷ್ಟು ಅಥವಾ ಒಂದು ಮಾರ್ನಷ್ಟು ಹೂವನ್ನು ನೀವು ಇದರಲ್ಲಿ ಇಡೋದು. ಈಗ ಕೊನೆಯದಾಗಿ ಮೇಲ್ಭಾಗದ ಮೊರ ಇದೆಯಲ್ಲ, ಆ ಮೊರವನ್ನು ಈ ರೀತಿಯಲ್ಲಿ ಮುಚ್ಚಿ ಇಡಬೇಕು. ಈ ರೀತಿಯಲ್ಲಿ ಇಟ್ಕೊಳ್ಳಿ. ಇದರ ಮೇಲೆ ಮತ್ತೆ ಪುನಃ 2 ವೀಳ್ಯದೆಲೆ ಮತ್ತು 2 ಅಡಿಕೆಯನ್ನು ನೋಡಿ, ಈ 2 ಅಡಿಕೆ 2 ವೀಳ್ಯದೆಲೆ ಈ ದಿಕ್ಕಿನಲ್ಲಿ ಇಡಬೇಕು. ಮೊರದ ದಿಕ್ಕು ಇದು ಅಲ್ವಾ, ಈ ರೀತಿಯಲ್ಲೇ ಇಡಬೇಕು. ಇದರ ಮೇಲೆ 2 ಬಾಳೆಯ ಹಣ್ಣನ್ನು ಹೀಗೇ ಇಡಬೇಕು. ಹೀಗಿಟ್ಟು ಮದುವೆ ಯಾರಿಗೆ ಆಗಬೇಕಿದೆ, ಹೆಣ್ಣು ಮಕ್ಕಳಾದರೆ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳಿಗೆ ಮದುವೆ ಆಗಬೇಕು ಅಂತಂದರೆ ಗಂಡು ಮಕ್ಕಳ ತಾಯಿ ಯಾರಿರ್ತಾರೆ ಅವರು ಈ ಮೊರದ ಬಾಗಿನವನ್ನು MANTRALAYAದಲ್ಲಿ ಮಂಚಾಲಮ್ಮ ತಾಯಿಯ ದೇವಸ್ಥಾನಕ್ಕೆ ತಗೊಂಡು ಅಲ್ಲಿ ಮಕ್ಕಳಿಗೆ ಬೇಗ ಮದುವೆ ಆಗಲಿ ಅಂತ ನಾವು ಸಂಕಲ್ಪ ಮಾಡಿ ಈ ಬಾಗಿನವನ್ನು ತಾಯಿಗೆ ಅರ್ಪಣೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ದೇವರ ಹತ್ತಿರ ಇಟ್ಟು ಅದರಲ್ಲಿರುವಂತಹ ಸೀರೆಯನ್ನು ತಾಯಿಗೆ ಸಮರ್ಪಣೆ ಮಾಡಿ ತಾಯಿಗೆ ಅದನ್ನು ಅಲಂಕಾರಕ್ಕೆ ಬಳಸ್ಕೊಳ್ಳಿ ಅಂತ ಹೇಳಿದ್ರೆ ಅದನ್ನು ತಾಯಿಗೆ ಅಲಂಕಾರಕ್ಕೆ ಬಳಸ್ಕೊಳ್ತಾರೆ. ಅರಿಶಿಣದ ಕೊಂಬನ್ನು ಇಟ್ಟಿದ್ರೆ ತೊಂದರೆ ಇಲ್ಲ, ಆದರೆ ಚಿನ್ನದ ಮಾಂಗಲ್ಯ ನೀವೇನಾದರೂ ಇಟ್ಟಿದ್ರೆ ಅದನ್ನು ಅವರಿಗೆ ಹೇಳಬೇಕು, ಚಿನ್ನದ ಮಾಂಗಲ್ಯ ಇಟ್ಟಿದ್ದೀವಿ, ಅದನ್ನು ತಾಯಿಗೆ ದಯವಿಟ್ಟು ಇವಾಗಲೇ ಅದನ್ನು ಸಮರ್ಪಣೆ ಮಾಡಿ ಅಂತಂದರೆ ಮಂಚಾಲಮ್ಮ ತಾಯಿಯ ಹತ್ತಿರ ಆ ಮಾಂಗಲ್ಯವನ್ನು ಇಟ್ಟು ಅಥವಾ ತಾಯಿಗೆ ಅದನ್ನು ಸಮರ್ಪಣೆ ಮಾಡಿ ನಿಮ್ಮ ಸಂಕಲ್ಪವನ್ನು ಮಂಚಾಲಮ್ಮನಿಗೆ ಅದನ್ನು ಸಮರ್ಪಣೆ ಮಾಡ್ತಾರೆ. ಅದರ ಪರಿಣಾಮವಾಗಿ ಬಹಳ ಬೇಗ ನಿಮ್ಮ ಮಕ್ಕಳಿಗೆ ವಿವಾಹ ಯೋಗ ಮತ್ತು ಕಂಕಣ ಭಾಗ್ಯ ಕೂಡಿ ಬಂದು ನಿಮ್ಮ ಮನೆಯಲ್ಲಿ ಸಂತೋಷ ಖಂಡಿತವಾಗ್ಲೂ ಶಾಶ್ವತವಾಗಿ ನೆಲೆಸುತ್ತೆ ಅಂತ ಹೇಳ್ತಾ, ಇಲ್ಲಿವರೆಗೂ ಗುರುಪೂರ್ಣಿಮೆಯ ದಿವಸ ಅಂದರೆ ಜುಲೈ ತಿಂಗಳ 10ನೇ ತಾರೀಕು ಗುರುವಾರ MANTRALAYAಕ್ಕೆ ಹೋಗಿ RAGHAVENDRA ಸ್ವಾಮಿಗಳ ಸನ್ನಿಧಿಯಲ್ಲಿ ನೀವು ಮಾಡಬೇಕಾದಂತಹ 2 ವಿಶೇಷವಾದಂಥ ಸೇವೆಯ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಈ 2 ವಿಶೇಷವಾದಂಥ ಸೇವೆಯನ್ನ ನೀವು MANTRALAYAಕ್ಕೆ ಹೋಗಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮಕ್ಕಳಿಗೆ ವಿವಾಹ ಯೋಗ ಬೇಗ ಕೂಡಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಒಂದು ವಿಶೇಷವಾದಂಥ RAGHAVENDRA ಸ್ವಾಮಿಗಳ ಭಕ್ತರೊಬ್ಬರ ಅನುಭವವನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
Dim dum da na da dim dum da na dim dum da na dim dum da na na.